BJP Lok Sabha ಚುನಾವಣೆಗೆ ತನ್ನ ಎರಡನೆಯ ಪಟ್ಟಿಯನ್ನು ಪ್ರಕಟಗೊಳಿಸಿದೆ. ಎರಡನೆಯ ಪಟ್ಟಿಯಲ್ಲಿ ಕರ್ನಾಟಕದ ಒಟ್ಟು 28 loksabha ಕ್ಷೇತ್ರಗಳ ಪೈಕಿ 20 loksabha ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಿಸಿದೆ. ಈ 20 loksabha ಕ್ಷೇತ್ರಗಳ ಪೈಕಿ ಕೆಲವು ಕ್ಷೇತ್ರಗಳಿಗೆ ಹೊಸಬರಿಗೆ ಅವಕಾಶವನ್ನು ಕೊಡಲಾಗಿದೆ. ಒಂದು ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನ ಒಂದು ಕ್ಷೇತ್ರದಿಂದ ಇನ್ನೊಂದು ಕ್ಷೇತ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಇದು ವೆರಿ ಇಂಪಾರ್ಟೆಂಟ್. ಒಬ್ಬರು MLC ಮತ್ತು ಇನ್ನೊಬ್ಬರು MLAಗೂ ಕೂಡ ಈ ಚುನಾವಣೆಯಲ್ಲಿ ಟಿಕೆಟ್ ಅನ್ನು ಕೊಟ್ಟಿರುವಂತದ್ದು ಬಿಜೆಪಿ. ಸೊ ಆ ಲಿಸ್ಟ್ ಅನ್ನ ನೋಡೋಣ.
ಸೊ ಬಿಜೆಪಿಯ ಅಭ್ಯರ್ಥಿಗಳ ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಯಾವ ಯಾವ loksabha ಕ್ಷೇತ್ರಗಳಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡ್ತಾ ಇದ್ದಾರೆ? ಚಿಕ್ಕೋಡಿ loksabha ಕ್ಷೇತ್ರದಿಂದ ಅಣ್ಣಾ ಸಾಹೇಬ್ ಎಸ್ ಜೊಲ್ಲೆ, ಹಾಗೆ ಬಾಗಲಕೋಟೆಯಿಂದ PC Gaddigoudar sitting MP, Bijapur ಕ್ಷೇತ್ರದಿಂದ ರಮೇಶ್ ಜಿಗಜಿಣಗಿ, ಗುಲಬರ್ಗಾ ಕ್ಷೇತ್ರದಿಂದ ಡಾಕ್ಟರ್ ಉಮೇಶ್ ಜಾಧವ್, ಹಾಗೆ ಬೀದರ್ನಿಂದ ಭಗವಂತ್ ಖೂಬಾ, ಕೊಪ್ಪಳದಿಂದ ಬಸವರಾಜ್ ಕ್ಯಾವಟೂರ್, ಬಳ್ಳಾರಿಯಿಂದ ಬಿ ಶ್ರೀರಾಮುಲು, ಹಾವೇರಿಯಿಂದ ಬಸವರಾಜ ಬೊಮ್ಮಾಯಿ, ಧಾರವಾಡದಿಂದ ಪ್ರಹ್ಲಾದ್ ಜೋಶಿ ಸಿಟ್ಟಿಂಗ್ MP, ದಾವಣಗೆರೆಯಿಂದ ಗಾಯತ್ರಿ ಸಿದ್ದೇಶ್ವರ ಅಂದ್ರೆ ಹಾಲಿ MP Siddeshwara ಅವರ ಪತ್ನಿ, ಶಿವಮೊಗ್ಗ ಕ್ಷೇತ್ರದಿಂದ BY Raghavendra ಮಾಜಿ ಸಿಎಂ ಪುತ್ರ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಕೋಟಾ ಶ್ರೀನಿವಾಸ್ ಪೂಜಾರಿ. ಇಲ್ಲಿಗೆ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೈ ತಪ್ಪಿದೆ ಚಿಕ್ಕಮಗಳೂರು ಕ್ಷೇತ್ರದಿಂದ. ಉಳಿದಂತೆ ದಕ್ಷಿಣ ಕನ್ನಡ loksabha ಕ್ಷೇತ್ರದಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಹಾಗೆ ತುಮಕೂರು loksabha ಕ್ಷೇತ್ರದಿಂದ ವಿ ಸೋಮಣ್ಣ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಹಾಗೆ ಮೈಸೂರಿನಿಂದ ಯದುವೀರ್ ಕೃಷ್ಣರಾಜ ದತ್ತ ಚಾಮರಾಜ ಒಡೆಯರ್ ಅವರಿಗೆ, ಹಾಗೆ ಚಾಮರಾಜನಗರದಲ್ಲಿ ಎಸ್ ಬಾಲರಾಜ್ ಅವರಿಗೆ. ಇನ್ನು ಬೆಂಗಳೂರು ಗ್ರಾಮಾಂತರ loksabha ಅಭ್ಯರ್ಥಿಯಾಗಿ ಡಾಕ್ಟರ್ CN Manjunath ಅವರು. ಇನ್ನು ಬೆಂಗಳೂರು ಉತ್ತರ loksabha ಕ್ಷೇತ್ರಕ್ಕೆ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಅನ್ನು ನೀಡಲಾಗಿದೆ. ಬೆಂಗಳೂರು ಕೇಂದ್ರ loksabha ಕ್ಷೇತ್ರದಿಂದ PC Mohan, ಹಾಗೆ ಕಡೆಯದಾಗಿ ಬೆಂಗಳೂರು ದಕ್ಷಿಣ loksabha ಕ್ಷೇತ್ರದ ಅಭ್ಯರ್ಥಿಯಾಗಿ ಮತ್ತೆ ಈ ಬಾರಿ ಕೂಡ ತೇಜಸ್ವಿ ಸೂರ್ಯ ಅವರಿಗೆ ಟಿಕೆಟ್ ಅನ್ನ ಕೊಡಲಾಗಿದೆ.
So big shifting Shobha Karandlaje Udupi Chikkamagaluru Lok Sabha ಕ್ಷೇತ್ರದಲ್ಲಿ ಟಿಕೆಟ್ ಕೈ ತಪ್ಪಬಹುದು ಅಂತಿತ್ತು, ಬಟ್ ಅಲ್ಲಿ ಟಿಕೆಟ್ ಕೈ ತಪ್ಪಿದೆ. ಬಟ್ ಅವರಿಗೆ ಕಾಂಪನ್ಸೇಟ್ ಮಾಡಿದ್ದಾರೆ ಬೆಂಗಳೂರು ಉತ್ತರ loksabha ಕ್ಷೇತ್ರದಿಂದ, ಒಕ್ಕಲಿಗ ಬೆಲ್ಟ್ ಬೆಂಗಳೂರು ಉತ್ತರ loksabha ಕ್ಷೇತ್ರದಿಂದ. ಈ ಹಿಂದೆ ಶೋಭಾ ಕರಂದ್ಲಾಜೆ ಅವರು ಯಶವಂತಪುರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. ಸೊ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕಮ್ಸ್ ಅಂಡರ್ ಬೆಂಗಳೂರು ನಾರ್ತ್. ಇನ್ನು ಉಡುಪಿ ಚಿಕ್ಕಮಗಳೂರಲ್ಲಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ, ವಿಧಾನ ಪರಿಷತ್ನಲ್ಲಿ ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ್ ಪೂಜಾರಿ. ಇನ್ನು ಬಸವರಾಜ ಬೊಮ್ಮಾಯಿ ಶಾಸಕರು, ಅವರಿಗೆ ಹಾವೇರಿ loksabha ಕ್ಷೇತ್ರದಿಂದ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೈ ತಪ್ಪಿದೆ, ಅಲ್ಲಿ ಬ್ರಿಜೇಶ್ ಚೌಟ ಅವರನ್ನು ತಂದು ಕೂರಿಸಿದ್ದಾರೆ. ಯದ್ವೀರ್ ಅವರಿಗೆ ಮೈಸೂರು loksabha ಕ್ಷೇತ್ರದ ನಿರೀಕ್ಷೆಯಂತೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪಿರುವಂಥದ್ದು. ದಾವಣಗೆರೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ, ಎಗೇನ್ ಸಿದ್ದೇಶ್ವರ ಕುಟುಂಬಕ್ಕೇನೆ ಟಿಕೆಟ್ ಸಿಕ್ಕಿರುವಂಥದ್ದು. ಸೊ ದೊಡ್ಡ ದೊಡ್ಡ ಅಚ್ಚರಿಯ ಘೋಷಣೆಗಳು ಅಂತ ಏನು ಇಲ್ಲ, ಎಕ್ಸೆಪ್ಟ್ ಯದ್ವೀರ್ ಬಿಟ್ರೆ ದೊಡ್ಡ ಅಚ್ಚರಿಯ ಘೋಷಣೆಗಳು ಈ ಟಿಕೆಟ್ ಲೆಕ್ಕಾಚಾರದಲ್ಲಿ ಏನಿಲ್ಲ. ಶೋಭಾ ಕರಂದ್ಲಾಜೆ ಅವರಿಗೆ ಕಂಪನ್ಸೇಟ್ ಮಾಡಿದ್ದಾರೆ, it's very very important. Kota Srinivas Poojary ಉಡುಪಿ ಚಿಕ್ಕಮಗಳೂರು ಭಾಗದಲ್ಲಿ may be a big choice ಆಗಬಹುದು BJPಗೆ, because of ಅಲ್ಲಿ ಬಿಲ್ಲವ ಮತಗಳ ಕನ್ಸಾಲಿಡೇಷನ್ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ, ಇನ್ ಕೇಸ್ ಜಯಪ್ರಕಾಶ್ ಹೆಗ್ಡೆ ಕಾಂಗ್ರೆಸ್ನಿಂದ ನಿಂತರೆ. ಸೊ 20 ಲೋಕಸಭಾ ಕ್ಷೇತ್ರಗಳಿಗೆ. ಲತಾ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಡಾಕ್ಟರ್ CN Manjunath ಅವರಿಗೆ BJP ticket ಅನ್ನು ಕೊಟ್ಟಿದೆ. ನಾಳೆ ಡಾಕ್ಟರ್ CN Manjunath ಅವರು BJPಗೆ ಸೇರ್ಪಡೆ ಆಗ್ತಾ ಇದ್ದಾರೆ. BJPಯ ಅಭ್ಯರ್ಥಿಯಾಗಿ ದೇವೇಗೌಡರ ಅಳಿಯ, JDSನ ವರಿಷ್ಠರ ಅಳಿಯ BJP ಅಭ್ಯರ್ಥಿಯಾಗಿ ಚುನಾವಣೆಗೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಇದನ್ನ ಕುಟುಂಬ ರಾಜಕಾರಣದ ಮುಂದುವರೆದ ಅಧ್ಯಾಯ ಅಂತ ಕರಿಬೇಕೋ ಗೊತ್ತಿಲ್ಲ, ನಾವು ಫರ್ದರ್ ಡಿಸ್ಕಷನ್ ಮಾಡ್ತೀವಿ ಏನೆಲ್ಲ ಆಗಬಹುದು ಅಂತೇಳಿ. ಸೊ ಇದು ಇಷ್ಟು ಲಿಸ್ಟ್ ಇವತ್ತು 20 ಲಿಸ್ಟು.
ಸೊ ರಾಜ್ಯದ ಒಟ್ಟು 28 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ್ಯಾವ ಅಭ್ಯರ್ಥಿಗಳು ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾರೆ ಎನ್ನುವಂತಹ ಕುತೂಹಲ ಏನಿತ್ತು ಅದಕ್ಕೆ ಇದೀಗ ತೆರೆ ಬಿದ್ದಿದೆ. ಸದ್ಯಕ್ಕೆ ಇದೀಗ ಬಿಜೆಪಿ 20 ಲೋಕಸಭಾ ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿ ಆಗಿದೆ. ಇನ್ನುಳಿದಂತೆ 8 ಲೋಕಸಭಾ ಕ್ಷೇತ್ರಗಳೇನಿದ್ದಾವೆ ಅದರಲ್ಲಿ -3, 3 ಅಂದ್ರೆ JDSಗೆ ಆ ಕ್ಷೇತ್ರಗಳನ್ನ ಬಿಟ್ಕೊಟ್ಟಿದೆ. ಕೋಲಾರ, ಹಾಸನ ಹಾಗೆ ಮಂಡ್ಯ ಕ್ಷೇತ್ರವನ್ನ. ಸೊ ಇನ್ನುಳಿದಂತೆ 5 ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿ ಯಾರು ಅನ್ನೋದನ್ನ ಘೋಷಣೆ ಮಾಡಬೇಕಾಗಿದೆ. ಬೆಳಗಾವಿ, ರಾಯಚೂರು, ಗದಗ, ಚಿಕ್ಕಬಳ್ಳಾಪುರ ಹಾಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಗಳಿಗೆ 5 ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ರೆ ಕರ್ನಾಟಕದಲ್ಲಿ ಯಾರ್ಯಾರು ಯಾವ ಯಾವ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಎನ್ನುವಂತಹ ಕ್ಲಿಯರ್ ಪಿಕ್ಚರ್ ಸಿಗತ್ತೆ.